ನಮಸ್ತೆ, welcome back to our channel Sowmya recipe corner. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಪ್ರತಿ ವಿಡಿಯೋನೂ ಕೂಡ ನೀವು ಮಿಸ್ ಮಾಡದೆ ನೋಡ್ಬೋದು. ಹಾಗೆ ಇವತ್ತು ನಾವು ಅವರೆಕಾಳಿಂದ ಹೇಗೆ ಉಪ್ಪಿಟ್ಟು ಮಾಡೋದು ಅಂತ ನೋಡೋಣ. ಇದು ತುಂಬ ಈಸಿಯಾಗಿ ಮತ್ತು ತುಂಬ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಈ ಸೀಸನಲ್ಲಿ ನೀವು ಕೂಡ ಅವರೆಕಾಳು ಉಪ್ಪಿಟ್ಟು ಮಾಡಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಒಂದು ದೊಡ್ಡ ಕಪ್ಪಲ್ಲಿ ಅವರೆಕಾಳನ್ನ ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ನಾನು ರವೆನೂ ಕೂಡ ತೊಗೋತೀನಿ. ನಾನು ಎರಡನ್ನೂ ಕೂಡ ರವೆ ಮತ್ತು ಕಾಳನ್ನ ಒಂದೇ ಕ್ವಾಂಟಿಟಿಲಿ ಹಾಕ್ಕೊತಾ ಇರೋದು. ಇವಾಗ ಆ ಕಾಳನ್ನೆಲ್ಲನೂ ನಾನು ಮೊದಲಿಗೆ ಬೇಯಿಸ್ಕೊತಾ ಇದ್ದೀನಿ. ಈ ಕಾಳು ನಮಗೆ ಒಂದು 80% ಇವಾಗ ನಾನು ಇದನ್ನು ಕುಕ್ ಮಾಡ್ಕೊತಾ ಇರೋವಂತಹದ್ದು. ಇದು ನಮಗೆ ಸ್ವಲ್ಪ ಬೆಂದಿದ್ರೆ ಏನಾಗುತ್ತೆ, ನಮಗೆ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ 80% ಅಷ್ಟು ಕುಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಕಾಳು ಕೂಡ ಚೆನ್ನಾಗಿ ಕುದಿ ಎಲ್ಲ ಬಂದಿದೆ. ಕುದ್ದು ನಮಗೆ 80% ಬೆಂದರೆ ಸಾಕಾಗತ್ತೆ ನೋಡಿ. ಇವಾಗ ಕಾಳನ್ನು ಕೂಡ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಮತ್ತು ನಾನು ಈ ನೀರನ್ನ ಕೂಡ ನಾನು ಕಾಳು ಬೇಯಿಸಿದ ನೀರನ್ನ ನಾನು ಇದರಲ್ಲಿ ಯೂಸ್ ಮಾಡ್ತಾಯಿಲ್ಲ. ಯಾಕೆಂದರೆ ಅದು ಸ್ವಲ್ಪ ಕಲರ್ ಡಾರ್ಕಾಗಿ ಬರುತ್ತಲ್ಲ, ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಮತ್ತೆ ನಾನು ಬಿಸಿನೀರನ್ನ ಹಾಕ್ಕೊತೀನಿ, ತೋರಿಸ್ತೀನಿ. ಇವಾಗ ನಾನು ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ನಾನು ಆ ಏನು ಕಾಳನ್ನ ತೊಗೊಂಡಿದ್ದೀನಲ್ಲ ಅದೇ ಕ್ವಾಂಟಿಟಿ ಕಪ್ಪಲ್ಲಿ ನಾನು ರವೆನ ತೊಗೊಂಡಿದ್ದೀನಿ. ಇದು ರವೆ ಬಂದು ಮೀಡಿಯಮ್ ರವೆ ಆಗಿರುತ್ತೆ, ಸಣ್ಣ ರವೆನೂ ಅಲ್ಲ ಮತ್ತು ದಪ್ಪ ರವೆನೂ ಅಲ್ಲ, ಮೀಡಿಯಮ್ ಸೈಜಿನ ರವೆ ಆಗಿರುತ್ತೆ. ಇದನ್ನು ನಾವು ಲೋ ಫ್ಲೇಮಲ್ಲೇ ಈ ರೀತಿ ಹುರ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಳ್ಳೋದ್ರಿಂದ ರವೆ ಮತ್ತು ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಬೇಕಾಗತ್ತೆ ನೋಡಿ. ಇಷ್ಟಾದರೆ ಸಾಕಾಗತ್ತೆ ನಮಗೆ. ಕಲರು ಕೂಡ ಚೇಂಜ್ ಆಗುತ್ತೆ ಮತ್ತು ಸ್ಮೆಲ್ಲು ಕೂಡ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಕ್ಲೀನಾಗಿ ಈ ರೀತಿ ಹುರ್ಕೊಬೇಕಾಗತ್ತೆ ನೋಡಿ. ನಾನು ಇಲ್ಲಿ ಎಣ್ಣೆ ತುಪ್ಪ ಏನೂ ಬಳಸಿಲ್ಲ, ಜಸ್ಟ್ ಹಾಗೆಯೇ ರವೆನ ಡ್ರೈ ಆಗಿ ಹುರ್ಕೊತಾ ಇರುವಂಥದ್ದು. ಈಗ ನಾನು ಆ ರವೆನೆಲ್ಲನೂ ಒಂದು ಪ್ಲೇಟಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ, ಓಕೆನಾ. ಇವಾಗ ಮತ್ತೆ ಅದೇ ಪ್ಯಾನ್ಗೆ ನಾನು ಆಯಿಲ್ ಹಾಕ್ಕೊಂಡು, ಆಯಿಲ್ ಕಾದ್ಮೇಲೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಸೇರಿಸ್ತಾ ಇರುವಂತಹದ್ದು. ಫಸ್ಟಿಗೆ ಈ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಆಯಿಲಲ್ಲಿ ಕ್ಲೀನಾಗಿ ಫ್ರೈ ಆದಮೇಲೆ ನಾವು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನೂ ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿನ ನೀವು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ರವೆ ಉಪ್ಪಿಟ್ಟಲ್ಲಿ ಆ ಈರುಳ್ಳಿ ಸಿಗೋದಿಲ್ಲ. ನಮಗೆ ಸಿಗೋ ಥರ ಇತ್ತು ಅಂದರೆ ತುಂಬ ಚೆನ್ನಾಗಿ ತಿನ್ನಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನು ಇವಾಗ ಈ ಟೊಮೆಟೊನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿರುವಂತಹ ಟೊಮೆಟೊ ಇದು ನೋಡಿ. ಇದನ್ನು ಕೂಡ ಬೇಯಲಿಕ್ಕೆ ನಾನಿವಾಗ ಸ್ವಲ್ಪ ಸಾಲ್ಟನ್ನು ಕೂಡ ಸೇರಿಸ್ಕೊಂಡು ಇದು ಟೊಮೆಟೊನ ನಾನು ಬೇಯಿಸ್ಕೊತಾ ಇರುವಂತಹದ್ದು. ಚೆನ್ನಾಗಿದು ಫ್ರೈ ಆಗಲಿ ಆಯಿಲಲ್ಲಿ. ಇದು ನಾನು 2 ಟೊಮೆಟೊನ ಯೂಸ್ ಮಾಡಿರುವಂತಹದ್ದು. ಮತ್ತು ಈರುಳ್ಳಿನ ನಾನು 4 ಯೂಸ್ ಮಾಡಿದ್ದೀನಿ. ನೀವು ಈರುಳ್ಳಿನ ಎಷ್ಟು ಚೆನ್ನಾಗಿ ಜಾಸ್ತಿ ಹಾಕೊತೀರಲ್ಲ ಅಷ್ಟು ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಗರಂ ಮಸಾಲಾನ ಇಲ್ಲಿ ಸೇರಿಸಿದ್ದೀನಿ ನೋಡಿ. ಟೊಮೆಟೊ ಬೆಂದ ಮೇಲೆ ನಾನು ಸೇರಿಸಿರುವಂತಹದ್ದು. ಇವಾಗ ಟೊಮೆಟೊ ಎಲ್ಲ ಬೆಂದ ಮೇಲೆ ನಾನಿವಾಗ ಕಾಳನ್ನ ಮಾತ್ರ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಮತ್ತು ಅದನ್ನು ಸೇರಿಸ್ಕೊಂಡು ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು 80% ಕುಕ್ ಆಗಿರುವಂತಹ ಕಾಳಾಗಿರುತ್ತೆ ನೋಡಿ. ಆಯಿಲಲ್ಲಿ ನಾವು ಕಾಳನ್ನ ಸೇರಿಸಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಕಾಳು ಕೂಡ ತುಂಬ ಚೆನ್ನಾಗಿ ಆ ಖಾರ ಎಲ್ಲನೂ ಹಿಡಿಯುತ್ತೆ, ಉಪ್ಪು ಖಾರ ಎಲ್ಲನೂ. ಅದಕ್ಕೋಸ್ಕರ ನಾನು ಈ ಟೈಮಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾನು ಇದು ಕಾಳನ್ನೆಲ್ಲ ಸ್ವಲ್ಪ ಫ್ರೈ ಎಲ್ಲ ಆದಮೇಲೆ ನಾನು ನೀರನ್ನ ಸೇರಿಸ್ತಾ ಇರುವಂತಹದ್ದು. ನಾನು ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀನಿ ನೋಡಿ, ಅದೇ ಕಪ್ಪಲ್ಲಿ ನಾನು 3 ಬೌಲ್ನ ನಾನು ಸೇರಿಸ್ತಾ ಇರುವಂತಹದ್ದು ನೀರನ್ನ. ಈವನ್ನಾಗೆ ನೀವು ತಗೊಳ್ಳಿ ಕಾಳು ಮತ್ತು ರವೆನ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಎರಡೂ ಕೂಡ ಈಕ್ವಲ್ ಕ್ವಾಂಟಿಟಿಲಿ ತೊಗೊಂಡಿರೋಂತಹದ್ದು. ಮತ್ತು ರವೆ 1 ಕಪ್ ಹಾಕಿದ್ರೆ ನಾವು 3 ಕಪ್ಪು ನೀರನ್ನ ಸೇರಿಸ್ಬೇಕಾಗತ್ತೆ, ಓಕೆನಾ. ಇವಾಗ ನಾನು ಸಾಲ್ಟು ಕೂಡ ಸೇರಿಸಿ ಇವಾಗ ನಾನು ಮುಚ್ಚಿಟ್ಟು ಅದನ್ನು ಕುದಿ ಬರಲಿಕ್ಕೆ ಬಿಟ್ಟಿದ್ದೀನಿ ನೋಡಿ. ಈ ರೀತಿ ಕುದಿ ಬಂದರೆ ನಮಗೆ ಚೆನ್ನಾಗಿ ಅದು ನಾವು ರವೆ ತಿರುಗಲಿಕ್ಕೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ನಾನಿವಾಗ ಇದು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾವು ರವೆನ ಹಾಕಿ ತಿರುವಾಕೊಬೋದು, ಓಕೆನಾ. ತೋರಿಸ್ತೀನಿ ನೋಡಿ. ಇವಾಗ ನಾನು ರವೆನ ನಿಧಾನಕ್ಕೆ ನಾನು ಹಾಕೊತಾ ಇರುವಂಥದ್ದು. ಸ್ವಲ್ಪ ಸ್ವಲ್ಪನೇ ರವೆನ ನಿಧಾನಕ್ಕೆ ಹಾಕೊತಾ ಇದ್ದೀನಿ ನೋಡಿ. ನೀವು ಒಂದೇ ಸರಿ ಹಾಕಿ ತಿರುಗ್ಸೋಕ್ಕೆ ನೀವು ಹೋದರೆ ಇದು ಗಂಟು ಗಂಟಾಗತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ಲೋ ಆಗಿ ಇದನ್ನು ತಿರುಗಿಸ್ತಾ ಬರಬೇಕಾಗತ್ತೆ ನೋಡಿ. ಈ ರೀತಿ ತಿರುಗಿಸ್ಬಿಟ್ಟು ನೀವು ಇದನ್ನು ಮುಚ್ಚಿಟ್ರೆ ನಿಮಗೆ 5 ಮಿನಿಟ್ಸಲ್ಲಿ ಈ ರವೆ ಉಪ್ಪಿಟ್ಟು ನಿಮಗೆ ರೆಡಿ ಇರುತ್ತೆ. ಈ ಕಾಳನ್ನ ನಾವು ಮುಂಚೆನೇ ಕುಕ್ ಮಾಡ್ಕೊಂಡಿರೋದ್ರಿಂದ ಈ ಕಾಳು ಇವಾಗ ನಾವು ಜಸ್ಟ್ ರವೆ ಹಾಕಿ ನಾವು ಮುಚ್ಚಿಡ್ತೀವಲ್ಲ, ಅಷ್ಟರಲ್ಲಿ ಕ್ಲೀನಾಗಿ ಕುಕ್ ಆಗಿರುತ್ತೆ, ಓಕೆನಾ. 80% ಅದಕ್ಕೋಸ್ಕರ ನೀವು ಮುಂಚೆನೇ ಬೇಯಿಸ್ಕೊಬೇಕಾಗತ್ತೆ. ಇವಾಗ ನೋಡಿ, ಉಪ್ಪಿಟ್ಟು ಇಷ್ಟು ಒಂದು 80% ಬೆಂದಿದೆ ಅನ್ನೋಂಥ ಟೈಮಲ್ಲಿ ನಾನು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ತುಪ್ಪನೂ ಇಲ್ಲಿ ನಾನು ಸೇರಿಸ್ತಾ ಇರುವಂಥದ್ದು. ಇದನ್ನು ನಾವು ಕೊನೇಲಿ ಹಾಕೊಳ್ಳೋಣ. ತೆಂಗಿನಕಾಯಿನ ನೀವು ತುರಿದು ಬಿಟ್ಟು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. 1 ಸ್ಪೂನು 2 ಸ್ಪೂನ್ ನಿಮಗೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ತುಪ್ಪನ ಸೇರಿಸ್ಬಿಟ್ಟು ಇದನ್ನು ಕ್ಲೀನಾಗಿ ಮತ್ತೆ ಇನ್ನೊಂದು ಸರಿ ಮಿಕ್ಸ್ ಮಾಡಬೇಕಾಗತ್ತೆ ನೋಡಿ. ಕೆಳಗಡೆಯಿಂದ ಎಲ್ಲನೂ ಕೂಡ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಎಲ್ಲ ಆದಮೇಲೆ ನಾನು 2 ಮಿನಿಟ್ಸ್ ಹಾಗೆ ಮುಚ್ಚಿಟ್ರೆ ಗ್ಯಾಸ್ ಫ್ಲೇಮ್ನು ಕೂಡ ನಾನು ಆಫ್ ಮಾಡ್ತಾ ಇರುವಂತಹದ್ದು. 2 ನಿಮಿಷ ನೀವು ಇದನ್ನು ಮುಚ್ಚಿಟ್ಟು ಹಾಗೆ ಬಿಟ್ಟರೆ ರವೆ ಕ್ಲೀನಾಗಿ ಹರಳತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ನೀವು ಈ ಮೆಥಡಲ್ಲಿ ಒಂದ್ಸರಿ ಟ್ರೈ ಮಾಡಿ. ಸೀಸನ್ ಮುಗಿಯೋಷ್ಟರಲ್ಲಿ ಟ್ರೈ ಮಾಡಿದ ಮೇಲೆ ರೆಸಿಪಿ ಹೇಗೆ ಬಂತು ಅಂತ ನನಗೆ ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ. ಹಾಗೆ ಯಾರಿಗೆಲ್ಲ ಉಪ್ಪಿಟ್ಟು ಮೆತ್ತ ಮೆತ್ತಗೆ ತೆಳ್ಳಗೆ ಈ ರೀತಿ ಇದ್ದರೆ ಇಷ್ಟ ಆಗತ್ತೆ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. Subscribe ಮಾಡ್ಕೊಂಡೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಹಾಗೆ ಮುಂದಿನ ವೀಡಿಯೋಂದಿಗೆ ಸಿಗೋಣ. ಅಲ್ಲಿವರೆಗೂ ನನ್ನ ಪ್ರೀವಿಯಸ್ ವೀಡಿಯೋನ ಚೆಕ್ಔಟ್ ಮಾಡ್ತಾಯಿರಿ. Thank you so much for watching this video.